Hello friends, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ. ಶುಕ್ರವಾರಕ್ಕೆ ಈಗ ಜಸ್ಟ್ ಅಂದರೆ ನಾನು ಯುಗಾದಿಗೆ ಡ್ರೆಸ್ ಸೀರೆ ತಗೊಂಡಿದ್ನಲ್ವಾ, ಆ ಸೀರೆನ ಬ್ಲೌಸ್ನ ಸ್ಟಿಚಿಂಗ್ ಅಂತ ಕೊಟ್ಟಿದ್ದೆ. ಯಾಕೆಂದರೆ ನನಗೆ ಮದುವೆದು ಇನ್ವೈಟ್ ಬಂದಿತ್ತು ಅಂತ ಹೇಳಿದ್ನಲ್ಲ, ಅಂದರೆ ಇನ್ವಿಟೇಷನ್ ತೊಗೊಂಡು ನಮ್ಮ ಚಿಕ್ಕವ್ವ ಬಂದಿದ್ದರು. ಅವ್ರ ಮದುವೆಗೆ ಹೋಗಬೇಕು ಅಂತ ಹೇಳಿ ಸೀರೆ ನನ್ನ ಹತ್ರ ಹೊಲ್ಸೋಣ ಅಂತ ಹೇಳ್ಬಿಟ್ಟು ನಾನು ಸೀರೆ ಬ್ಲೌಸ್ನ ಹೊಲಿಸ್ಕೊಡೋಣ, ಹೊಸದನ್ನೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸೀರೆ ಬ್ಲೌಸ್ನ ಈಗ ಜಸ್ಟ್ ಕೊಟ್ಟು ಬಂದಿದ್ದೀನಿ. ಬಟ್ ಅದನ್ನು ಇಲ್ಲೇ ನಮ್ಮ ಪಕ್ಕದ ಮನೆಯವರೇ, ಅವರಿಗೆ ಕೊಟ್ಟಿದ್ದೀನಿ ನಾನು. ಎಂಬ್ರಾಯ್ಡ್ರಿ ಎಲ್ಲ ಮಾಡಬೇಕು ಅಂತ ತುಂಬ ಆಸೆ ಇತ್ತು ಆ ಸೀರೆಗೆ. ನನಗೆ ಫೇವ್ರೆಟ್ ಕಲರ್ ಆಗಿತ್ತದು, ಮಾಡಿಸೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ ಗೈಸ್. ಅದಕ್ಕೋಸ್ಕರ ನಾನು ಈ ಸರಿನ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವುದಾದ್ರೂ ತೊಗೊಂಡ್ರೆ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನನಗೆ ನಿನ್ನೆ ಹೋದಾಗ ಅಂದರೆ ಲೈನಿಂಗು ಮತ್ತು ಫಾಲ್ಸ್ ಸೀರೆಗೆ ತೊಗೊಂಬರೋಕ್ಕೆ ಅಂತ ನಾನೇ ಹೋಗಿದ್ದೆ. ಯಾಕಂದರೆ ಅವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಅವ್ರಿಗೆ ನಾನು ಹೋಗಲ್ಲ ತಂದು ಕೊಡಿ ಅಂತ ಕೇಳಿದ್ರು. ಈಗ ನಾನೇ ಹೋಗಿ ತೊಗೊಬರಕ್ಕೆ ಹೋದಾಗ ಅಲ್ಲಿ ಎಂಬ್ರಾಯ್ಡ್ರಿ ಇದೆಲ್ಲ ಮಿಷಿನ್ ಎಲ್ಲ ಇತ್ತು. ನನಗೆ ಅಲ್ಲಿ ಅವರು 500ರಿಂದನ ತುಂಬ ರೇಟಲ್ಲಿ ಇದೆ ಅಂತ ಹೇಳಿದ್ರು. ಬಟ್ ನಾನು ಮಾಡ್ಸೋಕ್ಕಾಗಲಿಲ್ಲ, ಅರ್ಜೆಂಟಲ್ಲಿ ಇದ್ದಿದ್ದರಿಂದ ನಾನು ಮಾಡಿಸ್ಲಿಲ್ಲ. ಹಾಗಾಗಿ ಈ ಸರಿ ಎಲ್ಲ ನೆಕ್ಸ್ಟ್ ಟೈಮ್ ತೊಗೊಂಡಾಗ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಈಗ ಇವತ್ತು ಫ್ರೈಡೇ ಆಗಿರೋದ್ರಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ನಾನು ಸ್ನಾನ ಮಾಡಿ ವಾಷಿಂಗ್ ಮಿಷಿನಿಗೆ ಬಟ್ಟೆ ಎಲ್ಲ ಹಾಕಿದ್ದೆ. ಹಾಗಾಗಿ ಈ ಕಡೆ ದೇವ್ರದ್ದು ದೀಪ ಕೂಡ ಹಚ್ಚಿದ್ದೀನಿ, ದೀಪ ಹಚ್ಚಿದಾಗಿದೆ. ಈಗ ನಾನು ಜಸ್ಟ್ ಬೇರೆ ಇನ್ನೂ ಮಾಡ್ತಾಯಿಲ್ಲ. ಅನ್ನ ಎಲ್ಲ ನಾನು ಮಾಡಿಟ್ಟಿದ್ದೆ, ಅಂದರೆ ಮಿಕ್ಕಿದ ಅನ್ನ ಎಲ್ಲ ಇತ್ತು. ಹಾಗಾಗಿ ಅನ್ನಕ್ಕೆ ಮೊಸರನ್ನ ಮಾಡ್ಕೊಳ್ಳೋಣ ಸಿಂಪಲ್ಲಾಗಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮಧ್ಯಾಹ್ನ ಸಾಂಬಾರು ಇವತ್ತು ಯಾವುದೇ ರೀತಿ ರೆಸಿಪಿ ಮಾಡ್ತಾಯಿಲ್ಲ. ಹಾಗಾಗಿ ನಾನು ಮೊಸರನ್ನೇ ಈಗ ಸದ್ಯಕ್ಕೆ ತಿಂಡಿಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮೊಸರನ್ನ ಮಾಡ್ತಾಯಿದ್ದೀನಿ, ಶೇರ್ ಮಾಡ್ತೀನಿ ಬನ್ನಿ ಗೈಸ್. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡ್ಕೊಂಡು ನೋಡಿ ಗೈಸ್. ನೋಡಿ, ಇದಕ್ಕೆ ಜೇಬ್ ಇದೆ, ತುಂಬ ಚೆನ್ನಾಗಿದೆ. ಈ ಥರ ಇದ್ರೆ ಇಷ್ಟ ಆಗುತ್ತೆ ನನಗೆ ಜೇಬಿದ್ರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಸಪೋರ್ಟ್ ಮಾಡಿ ಗೈಸ್. ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಇಲ್ಲಿ ನಾನು ಮೊಸರನ್ನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಸ್ವಲ್ಪ ಅದು ಒಂದು 5ರಿಂದ 6 ಬೆಳ್ಳುಳ್ಳಿ ಕುಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಫ್ರೈ ಮಾಡ್ಕೊತಿದ್ದೀನಿ. ಏಕೆಂದರೆ ಹಿಂದಿನ ದಿನ ಮಾಡಿದ ಅನ್ನ ಎಲ್ಲ ಹಂಗೆ ಇತ್ತು. ಹಾಗೆ ಮೊಸರನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಒಗ್ಗರಣೆ ಹಾಕೋತಿದ್ದೀನಿ. ಹಾಗೆ ತಿನ್ನೋದಕ್ಕಿಂತ ಈ ಥರ ಒಗ್ಗರಣೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಇನ್ನೇನು ಹಾಕೋದಿಲ್ಲ, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಇವಾಗ ಒಗ್ಗರಣೆ ಹಾಕಿದ್ದು ಆಯಿತು. ಇದಕ್ಕೆ ಬೇಕಿತ್ತು ಅಂದರೆ ನೀವು ಇದೇನಪ್ಪ ದಾಳಿಂಬೆ ಹಣ್ಣು ಇರುತ್ತಲ್ಲ, ಆ ಥರ ಬೀಜ ಎಲ್ಲ ಹಣ್ಣೆಲ್ಲ ಹಾಕ್ಕೋಬೋದು. ಬಟ್ ನಾನು ಇಲ್ಲೇನು ಹಾಕ್ತಾಯಿಲ್ಲ, ಸದ್ಯಕ್ಕೆ ಇಷ್ಟ ಆಗಿದೆ. ಈಗ ಫ್ರೈ ಎಲ್ಲನೂ ಆಗಿದೆ ಅಲ್ವಾ, ಫ್ರೈ ಆಗಿದೆ. ಈಗ ತೆಗೆದಿಟ್ಟು ಇದು ಆರ್ಕೊಳ್ಳೋವರೆಗೂ ಹಾಗೆ ಬಿಡ್ತೀನಿ. ಇದಕ್ಕೆ ಒಂದು ಈರುಳ್ಳಿ ಹೆಚ್ಚಾಕೊಂಡ್ರೆ ಉಪ್ಪು ಮತ್ತು ಈರುಳ್ಳಿ, ಉಪ್ಪನ್ನ ಅನ್ನಕ್ಕೆ ನೋಡ್ಕೊಂಡು ಹಾಕೋಬೇಕಾಗತ್ತೆ, ಈಗ ಹಾಕಬಾರ್ದು. ಹಾಗಾಗಿ ನಾನು ಈಗ ಹಾಕ್ತಾಯಿಲ್ಲ. ಇದು ಫುಲ್ ತಣ್ಣಗಾದಮೇಲೆ ಮೊಸರು ಸೇರಿಸ್ಬೇಕು, ಬಿಸಿಗೆ ಮೊಸರು ಸೇರಿಸ್ಬಾರ್ದು. ಹಾಗಾಗಿ ನಾನು ಇದನ್ನು ಆರೋದಕ್ಕೆ ಬಿಡ್ತಾಯಿದ್ದೀನಿ ಗೈಸ್. ಈ ಕಡೆ ನಾನು ಬಟ್ಟೆಗಳನ್ನೆಲ್ಲ ಐರನ್ನಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೆ. ಅಂದರೆ ಇದು ರೇಷ್ಮೆ ಸೀರೆ, ನನ್ನ ಮದುವೆ ಸೀರೆಗಳು. ಅಂದರೆ ನನ್ನ ಮದುವೆಗೆ ಉಟ್ಕೊಂಡ್ಮೇಲೆ ನಾನು ಮತ್ತೆ ಒಂದು 2-3 ಮದುವೆಗೆ ಉಟ್ಕೊಂಡಿದ್ದೀನೇನೋ ಅಷ್ಟೇ. ಅದು ಪರ್ಪಲ್ ಇದೆಯಲ್ಲ, ಅದು ನಂದು, ಅದು 8,000 ರೂಪಾಯಿ ಅದರ ರೇಟ್ ಬಂದು. ಇದೆಲ್ಲನೂ 1000, 2.5ರಿಂದ 1.5 ಒಳಗೆ ಇವೆಲ್ಲ ನಾನು ಇವಾಗ ಎತ್ತಿಟ್ನಲ್ಲ ಅದು ಅಷ್ಟೇ. ಅದು ನನಗೆ ಯಾರು ಕೊಟ್ಟಿದ್ದು, ಅದನ್ನ ಮತ್ತೆ ಕೊಟ್ಟಿದ್ದರು ಆ ಸೀರೆನ ನನಗೆ. ಅದು ಕೂಡ ಅಷ್ಟೇ, ಕೆಳಗಡೆದು ರೇಷ್ಮೆ ಸೀರೆ ನನ್ನ ಮದುವೆಯಲ್ಲಿ ಇವರೇ ನಮ್ಮ ಅತ್ತೆಯವರು, ಅಂದರೆ ನಮ್ಮ ಮನೆಯವರು ಕೊಟ್ಟಿದ್ದಿದ್ದು. ಇವೆಲ್ಲನೂ 1.5ರಿಂದ 2,000 ರೂಪಾಯಿ ಸೀರೆಗಳು. ಬಟ್ ನನಗೆ ಇಡೋದಕ್ಕೆ ಜಾಗ ಇಲ್ಲದೆ ಈ ಥರ ಬ್ಯಾಗಲ್ಲಿ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಬಟ್ ಅವನ್ನೆಲ್ಲ ಒಂದು ಸಲ ಡ್ರೈ ಕ್ಲೀನಿಂಗೋ ಇಲ್ಲ ಅಂದರೆ ಇಸ್ತ್ರಿಗೋ ಕೊಟ್ಬಿಟ್ಟು ಎಲ್ಲದನ್ನು ಎತ್ತಿಟ್ಕೊಳ್ಳೋಣ ಅಂತೇಳ್ಬಿಟ್ಟು ಈಗ ದೊಡ್ಡ ಬೀರನ್ನು ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಆಗುತ್ತಾ ಅಂತೇಳ್ಬಿಟ್ಟು, ಯಾವ ದಿನದಲ್ಲಿ ತೊಗೋತೀನಿ ಅಂತ ನೋಡಬೇಕು. ಬೀರು ತೊಗೋಬೇಕು ಅಂದರೆ ಸ್ವಲ್ಪ ದೊಡ್ಡದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇದೆಲ್ಲದನ್ನು ನಾನು ಜೋಡಿಸ್ಬೇಕು ಅಂದರೆ ತುಂಬ ದೊಡ್ಡದೇ ಬೇಕಾಗುತ್ತೆ. ಇದು ಒಂದು ನಾನೇ ಸ್ಟಿಚ್ ಮಾಡಿದಂಥ ಬ್ಲೌಸು, ಬಟ್ ಲೈನಿಂಗ್ ಆಗಿಲ್ಲ. ಬಟ್ಟೆ ಮಾತ್ರ ಅಷ್ಟು ನೀಟಾಗಿ ಹೊಲ್ದಿದ್ದೀನಿ. ಅದಕ್ಕೆ ಲೈನಿಂಗ್ ಹಾಕಬೇಕಾಯಿತು. ನಾನು ಆದರೆ ಕಲಿತಾ ಇದ್ದೆ ಅಲ್ವಾ, ಹಾಗಾಗಿ ನಾನು ಅದನ್ನು ಟ್ರೈ ಮಾಡಿದೆ. ಇದು ಕೂಡ ಅಷ್ಟೇ, ಇದು ಕೂಡ 2.5ನೋ 1.5ನೋ ಕೊಟ್ಟಿದ್ದೆ. ಆದರೆ ಇದು ತುಂಬ ಅಂದರೆ ಒಂದು 2, 3, 4 ವರ್ಷನೋ 5 ವರ್ಷನೋ ಆಗಿದೆ ಗೈಸ್ ಅದು ಸೀರೆ ತೊಗೊಂಡು. ತುಂಬಾ ಅಂದರೆ ಕಲ್ಲರ್ ಹೋಗಿಲ್ಲ. ಇದು ಕೂಡ ನನ್ನ ಮದುವೆ ಸೀರೆ. ಇವೆಲ್ಲದು ಒಂದೊಂದು ಟೈಮ್ ಉಟ್ಕೊಂಡಿರೋದಷ್ಟೇ ಮದುವೆ ಟೈಮಲ್ಲಿ, ಬಟ್ ನಾನು ಯೂಸ್ ಮಾಡಿಲ್ಲ. ಇದು ಯೆಲ್ಲೋ ಕಲರ್ ಡ್ರೆಸ್ಸಿನ, ಯೆಲ್ಲೋ ಕಲರ್ ಸ್ಯಾರಿಯ ಬ್ಲೌಸು. ನಾನು ಎಲ್ಲದನ್ನು ಸಿಂಪಲಾಗಿ ಅವರು ಹೊಲಿಸ್ಕೊಂಡಿರ್ತೀನಿ. ಮುಂಚೆ ಎಲ್ಲ ಗ್ರ್ಯಾಂಡಾಗಿ ಹೊಲಿಸಿ ಹೊಲಿಸಿ ನನಗೆ ಬೇಜಾರಾಗಿಬಿಟ್ಟು ಸಿಂಪಲಾಗಿ ಹೊಲಿಸ್ಕೊತಾಯಿದ್ದೆ. ಏಕೆಂದರೆ ಇತ್ತೀಚೆಗೆ ನನಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲದೆ ಇರೋ ಕಾರಣ ವೆಯ್ಟ್ ಜಾಸ್ತಿ ಆಗ್ತಿದೆ. ಹಾಗಾಗಿ ನಾನು ಅಷ್ಟು ಗ್ರ್ಯಾಂಡ್ ಹೊಲ್ಸಿದ್ರೆ ವೇಸ್ಟ್ ಆಗ್ತವೆ ಅಂತ ನಾನು ಅಷ್ಟು ಮಾಡ್ತಾಯಿಲ್ಲ. ಇದು ನನ್ನ ಮದುವೆಯ ಸ್ಯಾರಿ ಬ್ಲೌಸ್. ಇವಕ್ಕೆಲ್ಲದನ್ನು ತುಂಬಾ ನಾನು ಖರ್ಚು ಮಾಡಿದ್ದೀನಿ. ಅವಾಗ ನನ್ನ ಮದುವೆಯಲ್ಲಿ, ಮದುವೆಗಿಂತ ಮುಂಚೆ ತುಂಬ ಗ್ರ್ಯಾಂಡ್ ಬ್ಲೌಸ್ ಹೊಲಿಸ್ಕೊತಿದ್ದೆ. ಇತ್ತೀಚೆಗೆ ನಾನು ಹೊಲಿಸ್ಕೊಳ್ಳೋದಿಲ್ಲ. ಇದು ರೇಷ್ಮೆ ಸೀರೆಯ ಬ್ಲೌಸ್ ಅದು. ಈಗ ನಾನು ಸೀರೆಗಳ್ನ ಯಾವ್ದ್ಯಾವುದು ಉಟ್ಕೊಳ್ಳೋಕ್ಕೆ ಅಂತೇಳ್ಬಿಟ್ಟು ಒಂದು ನಾನು ಎಲ್ಲಿಗಾದ್ರೂ ಹೋಗ್ಬೇಕು ಅಂದರೆ ಒಂದು 2-3 ಸೀರೆ ತೆಗ್ದಿಟ್ಕೊಂಡಿರ್ತೀನಿ. ಯಾಕೆಂದರೆ ಅದಲ್ಲ ಅಂದರೆ ಇದು ಅಂತ ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಉಟ್ಕೊಳ್ಳೋಣ ಅಂತೇಳ್ಬಿಟ್ಟು ಒಂದು 3ರಿಂದ 4 ಸೀರೆ ತೆಗೆದಿಟ್ಕೊಂಡು ಇದು ಮಾಡ್ಕೊತೀನಿ. ಇದು ಕೂಡ ನನಗೆ ಗೌರಿ ಹಬ್ಬದಲ್ಲಿ ಗಿಫ್ಟ್ ಕೊಟ್ಟಿದ್ದರು.
ಇದು ಸೀರೆ ತುಂಬ ಚೆನ್ನಾಗಿದೆ. ಸೀರೆಗಳೆಲ್ಲ ಚೆನ್ನಾಗಿದೆ, ಆದರೆ ಬ್ಲೌಸ್ ನನಗೆ ಆಗ್ತಾ ಇಲ್ಲದೆ ಇರೋ ಕಾರಣ ನಾನು ಯಾವುದೂ ಉಟ್ಕೋತಾ ಇಲ್ಲ. ಅಂದರೆ ಇತ್ತೀಚೆಗೆ ಸೀರೆ ಉಡೋದು ಕಡಿಮೆ ಆಗೋಗ್ಬಿಟ್ಟಿದೆ. ದೇವಸ್ಥಾನಗಳಿಗೆ ಏನಾದರೂ ಹೋದರೆ ಉಟ್ಕೋತೀನಿ, ಬಟ್ ಈ ಒಂದು ವರ್ಷದಿಂದ ಎಲ್ಲೂ ಹೋಗಿಲ್ಲ ಅಲ್ವಾ, ಹಾಗಾಗಿ ಯಾವುದನ್ನು ಅಷ್ಟು ಯೂಸ್ ಮಾಡ್ತಾ ಇಲ್ಲ ನಾನು. ಒಂಥರ ಎಂಬ್ರಾಯ್ಡ್ರಿ ವರ್ಕು ತುಂಬಾ ಚೆನ್ನಾಗಿದೆ. ಈ ಸೀರೆನೂ ಅಷ್ಟೇ, ಉಟ್ಕೊಂಡ್ರೆ ಅಷ್ಟು ನೀಟಾಗಿರುತ್ತೆ. ಎಲ್ಲ ನನ್ನ ಮದುವೆ ಸೀರೆಗಳು ತುಂಬಾ ಇದೆ. ನಾನು ಅದನ್ನು ಉಟ್ಕೊಳ್ಳೋದಕ್ಕೆ ಸ್ವಲ್ಪ ಆಗ್ತಾಯಿಲ್ಲ ಅಷ್ಟೇ. ಉಟ್ಕೊಳ್ಳೋದಕ್ಕೆ ಅಂದರೆ ಟೈಮ್, ನಾನೆಲ್ಲೂ ಹೊರಗಡೆ ಹೋಗಲ್ಲ, ಉಟ್ಕೊಳ್ಳಲ್ಲ. ಹಾಗಾಗಿ ನನಗೆ ಬೇಕಾಗಿದ್ದು ಸೀರೆ ಅಂತೂ ಇದರಲ್ಲಿ ಒಂದು ಅಂತೂ ಸಿಗಲಿಲ್ಲ. ಇದು ಯಾವುದು ಬೇಡ, ಎಲ್ಲ ಉಟ್ಕೊಂಡಿರೋದೇ ಉಟ್ಕೊಂಡ್ರೆ ಅಂಥೇಳಿ ಸದ್ಯಕ್ಕೆ ಎಲ್ಲದನ್ನು ತೆಗೆದು ನೋಡಿಬಿಟ್ಟು ಒಂದು ಸರಿ, ಅಂದರೆ ಏನಾದರೂ ಡ್ಯಾಮೇಜ್ ಆಗಿದೆಯಾ ಅಂತ ಹೇಳ್ಬಿಟ್ಟು ನೋಡಿ ಎತ್ತಿಟ್ಕೋತಾ ಇದ್ದೆ. ಬಟ್ ಬಾರ್ಡ್ರು ಮಾತ್ರ ಇದ್ರದ್ದು ತುಂಬಾ ಚೆನ್ನಾಗಿ ಬಂದಿದೆ. ಎಷ್ಟು ನೀಟಾಗಿದೆ ಅಂದರೆ ಒಂಥರ ರೇಷ್ಮೆ ಸೀರೆ ಥರನೇ ಇದೆ ಅದರ ಬಾರ್ಡರ್. ಅದು ಶ್ರೀನಿಧಿಲಿ ತೊಗೊಂಡಿದ್ದು ಶಿರಾದಲ್ಲಿ. ಇದು ಬಂದು ಬಾಬುರಾವಲ್ಲ, ಎಲ್ಲೋ ತೊಗೊಂಡೆ ಇದು. ಬಟ್ಟೆ ಮಾತ್ರ ತುಂಬ ಚೆನ್ನಾಗಿದೆ, ಬಟ್ ನನಗೆ ಬಾರ್ಡ್ರು ಇದು ಇಷ್ಟ ಆಗ್ತಾ ಇರಲಿಲ್ಲ. ಹಾಗಾಗಿ ಅಂದರೆ ಇದನ್ನು ಏನೋ ಒಂದು 3ರಿಂದ 4 ಸರಿ ಉಟ್ಕೊಂಡಿದ್ದೀನಿ. ಅದನ್ನೇ ಉಟ್ಕೊಂಡ್ರೆ ನನಗೆ ಇಷ್ಟ ಆಗಲ್ಲ. ನಾನು ಪದೇ ಪದೇ ಅಂದರೆ ಒಂದು 2-3 ಸರಿ ಉಟ್ಕೊಂಡು ಒಂದು ಫಂಕ್ಷನ್ಗೆ ಹೋದರೆ ಮತ್ತೆ ಉಟ್ಕೊಳ್ಳೋದಕ್ಕೆ ನನಗೆ ಒಂಥರ ಅನ್ನಿಸ್ತಿರ್ತೈತೆ. ಹಾಗಾಗಿ ನಾನು ಅಷ್ಟು ಒಂದು ಸರಿ ಅಂದರೆ ಒಂದು 3 ಸರಿ ಯೂಸ್ ಮಾಡಿದ ಮೇಲೆ ಮತ್ತೆ ಉಟ್ಕೊಳ್ಳೋದಕ್ಕೆ ಅಷ್ಟು ಇಷ್ಟಪಡ್ತಿರಲಿಲ್ಲ, ಪಡಲ್ಲ. ಬೇರೆ ಸೀರೆಗಳನ್ನ ತೊಗೋತೀನಿ. ಇದು ಕೂಡ ನನ್ನ ಮದುವೆ ಸೀರೆ, ಫಸ್ಟ್ ಟೈಮ್ ತೊಗೊಂಡಿದ್ದಂಥ ಮದುವೆಗೆ ಸೀರೆ ಇದು. ಇದು ಅಷ್ಟೇ ತುಂಬ ಸಲ ಉಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಕಲರ್ ಒಂಚೂರು ಶೇಡ್ ಆಗಿಲ್ಲ, ಡಿಸೈನ್ ಕೂಡ ಅಷ್ಟೇ ಸಖತ್ತಾಗಿದೆ ಬಟ್ಟೆ ಮಾತ್ರ. ಅದಕ್ಕೆ ನನಗೇನು ಅದು ಕಳಿದೆ ಹಂಗೇ ಇಟ್ಕೊಂಡಿದ್ದೀನಿ ಎಲ್ಲದನ್ನು, ಯಾವತ್ತೂ ಯಾವಾಗಾದರೂ ಉಟ್ಕೊಳ್ಳೋಕೆ ಬೇಕಾಗತ್ತೆ ಅಂತ. ಬಟ್ ಯಾವುದು ಇಷ್ಟು ಬೇಡ ಅನ್ನಿಸ್ತು ಮದುವೆಗೆಲ್ಲ, ಇದು ಸಿಂಪಲ್ ಅಂತ ಆಗುತ್ತೆ ಅಂತೇಳಿ ನಾನು ಎಲ್ಲದನ್ನು ಮತ್ತೆ ಹಂಗೆ ಇಡ್ತಾಯಿದ್ದೆ. ಇವನ್ನೆಲ್ಲದನ್ನು ಇಸ್ತ್ರಿ ಕೊಟ್ಟು ಮತ್ತು ಬೀರು ತೊಗೊಂಡ್ಮೇಲೆ ಬೀರಲ್ಲಿ ಇಡಬೇಕು ಅಂತಂದಲ್ಲ, ಅದಕ್ಕೋಸ್ಕರ ನಾನು ಎಲ್ಲದನ್ನು ಹಾಗೆ ಸ್ಟೋರ್ ಹಾಗೆ ಬ್ಯಾಗಲ್ಲಿ ಹಾಕ್ಬಿಟ್ಟು ಎತ್ತಿಟ್ಟಿದ್ದೀನಿ. ಯಾಕಂದರೆ ಧೂಳು ತುಂಬ್ಕೋಬಾರ್ದು ಅಂತ. ಒಂದು ಸ್ವಲ್ಪ ದೊಡ್ಡದನ್ನೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ದೇವ್ರ ದಯೆ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಇದು ಬಂದು ರೇಷ್ಮೆ ಸೀರೆ, ಇದನ್ನು ಉಟ್ಕೋ ಉಟ್ಕೋ ಅಂತ ಹೇಳ್ತಿದ್ರು ನಮ್ಮ ಮನೆಯವರು. ಬಟ್ ನನಗೆ ಬ್ಲೌಸ್ ಆಗದೆ ಇರೋ ಕಾರಣ ನಾನು ಇದನ್ನು ಉಟ್ಕೋತಿಲ್ಲ. ಆದರೆ ಮ್ಯಾಚಿಂಗ್ ಅಂದರೆ ನನಗೆ ಅದೇ ಸೀರೆದೇ ಬ್ಲೌಸ್ ಬೇಕು, ಬೇರೆ ಬ್ಲೌಸ್ನ ಹಾಕ್ಕೊಂಡ್ರೆ ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ಈ ಕಡೆ ಬಂದು ಹೊರಗಡೆ ಬಂದೆ, ಮಳೆ ಮೋಡ ಅಂತೂ ಸಖತ್ತಾಗಿತ್ತು. ನಾಯಿಗಳೆಲ್ಲ ಆಟ ಆಡ್ತಾಯಿದ್ವು. ನಮ್ಮನೆ ಹತ್ರ ನಾಯಿಗಳ ಕಾಟ ಜಾಸ್ತಿ, ಯಾಕೆಂದರೆ ಕಾಟ ಅನ್ನೋದ್ಕಿಂತ ಸ್ವಲ್ಪ ಅಂದರೆ ಜಾಸ್ತಿ ಇದ್ದಾವೆ, ಇಲ್ಲೆಲ್ಲ ಬಿಸ್ಕತ್ ಹಾಕ್ತಾರಲ್ವ, ಅದಕ್ಕಾಗಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ ಗಾಯ್ಸ್. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ. ನೋಡಿ, ನಾಯಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾವೆ ಮರಿಗಳೆಲ್ಲನೂ. ಒಂಥರ ಖುಷಿ ಆಗುತ್ತೆ ಆ ಥರ ಆಟ ಆಡ್ತಿದ್ರೆ. ನಮ್ಮದು ಬಜ್ಜು ಇದ್ದಾನೆ ಹೊಲ್ದ ಹತ್ರ, ಏನು ಮಾಡ್ತಿದ್ದಾನೋ ಗೊತ್ತಿಲ್ಲ. ಈ ಕಡೆ ಮೋಡ ನೋಡ್ತಿರ್ಬೋದು, ಸಖತ್ ಮೋಡ ಆಗಿದೆ, ಆದರೆ ಮಳೆ ಮಾತ್ರ ಬರ್ತಾಯಿಲ್ಲ ನಮ್ಮ ಮಧುಗಿರಿಲಿ. ಏನು ಮಾಡಬೇಕು ಅಂತ ನಂಗಂತೂ ಗೊತ್ತಿಲ್ಲ. ಮಳೆ ಬರ್ದಿಲ್ಲಕ್ಕೆ ನಾವೇನು ಮಾಡೋಕ್ಕಾಗತ್ತೆ ಅಲ್ವರಾ? ಈ ಕಡೆ ನೋಡಿ, ನಮ್ಮ ಮನೆಯಿಂದ ಮೇಲ್ಗಡೆ ಬೆಟ್ಟ ಎಷ್ಟು ಚೆನ್ನಾಗಿದೆ ಅಂದರೆ, ಸಂಜೆ ಒಂದು 6:15ರಲ್ಲಿ ಸಖತ್ ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಅಲ್ಲಿ. ಅಂದರೆ 6, 5:45, 6 ಗಂಟೆಗೆ ಹೋದರೆ ಚೆನ್ನಾಗಿರುತ್ತೆ. ಈ ಕಡೆ ಎಲ್ಲ ಕೆಲಸ ಮುಗಿಸಿದ ಮೇಲೆ ಸಂಜೆ ಆಗಿತ್ತಲ್ವ, ಅವಾಗ ಒಂದು ಸರಿನ ದೀಪ ಹಚ್ಬಿಡೋಣ ಅಂತೇಳ್ಬಿಟ್ಟು, ಕೆಲಸ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ನಾನು ಸ್ನಾನ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ದೀಪ ಹಚ್ಬಿಟ್ಟು ಪೂಜೆ ಮಾಡೋಣ ಅಂತ. ಯಾಕೆಂದರೆ ಶುಕ್ರವಾರ ದಿನ ಮಾಡೋರು ಮಾಡೇ ಮಾಡ್ತೀವಲ್ಲ, ಡೈಲಿ ನಮ್ಮ ಮನೇಲಿ ಪೂಜೆ ಮಾಡೇ ಮಾಡ್ತಾರೆ, ಒಬ್ಬರಲ್ಲ ಒಬ್ಬರು. ಇವಾಗ ನಾನು ಬೇಗ ಸ್ನಾನ ಮಾಡಿದ್ರೆ ನಂದಾಗುತ್ತೆ, ಇಲ್ಲ ನಮ್ಮ ಅತ್ತೆಯವರು, ಇಲ್ಲ ನಮ್ಮ ಇತ್ತೀಚೆಗೆ ದೇವ್ರ ಪೂಜೆ ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ನಮ್ಮ ಮನೆಗೆ ನಾನು ಮಾಡ್ತೀನಿ, ಇಲ್ಲ ಅಂದರೆ ಬೇಗ ಯಾರು ಸ್ನಾನ ಆಗುತ್ತೆ ಅಂದರೆ ನಂದಾಯಿತು ಅಂದರೆ ನಾನು ಮಾಡ್ತೀನಿ, ಇಲ್ಲ ನಮ್ಮ ಮನೆಯವ್ರು ಮಾಡಿದ್ರೆ ನಮ್ಮ ಮನೆಯವ್ರು ಮಾಡ್ತಾರೆ. ಈಗ ಮನೇಲಿ ಯಾರೇ ಆಗಲಿ ಬೇಗ ಸ್ನಾನ ಮಾಡಿದ್ರೆ ಮಾಡ್ತಾರೆ, ನಮ್ಮ ಅತ್ತೆಯವರಾಗಲಿ ಯಾರೇ ಆಗಲಿ ಮಾಡೇ ಮಾಡ್ತಾರೆ. ಒಟ್ಟಿಗೆ ಡೈಲಿ ದೀಪ ಹಚ್ಚೋದು ನಮ್ಮ ಮನೆಯಲ್ಲಿ ರೂಢಿ. ಮುಂಚೆಯಿಂದ ಅಂದರೆ ನಾನು ಬಂದಾಗಿಂದ ನೋಡಿದ್ದೀನಿ, ಡೈಲಿ ದೀಪ ಹಚ್ಚೋದು ರೂಢಿ ಅವ್ರಿಗೆ. ನಮ್ಮೂರಲ್ಲೆಲ್ಲ ಆಗಿರಲ್ಲ, ಅಂದರೆ ವಾರಕ್ಕೊಂದು ಟೈಮು ನಮ್ಮದು ವಾರ ಅಂತ ಮಾಡ್ತೀವಿ ನಮ್ಮ ಸೈಡು. ಆ ಥರ ನಮ್ಮದು ವಾರ ಅಂದರೆ ಶನಿವಾರ ನಮ್ಮದು ವಾರ, ನಮ್ಮದು ಆಂಜನೇಯ ಅಲ್ವಾ, ಹಾಗಾಗಿ ಆ ಥರ ವಾರಗಳ ಟೈಮಲ್ಲಿ ನಮ್ಮ ಸೈಡ್ ಮಾಡೋದು. ಇವ್ರು ಹಂಗೆ ಆಗಲ್ಲ, ಇಲ್ಲಿ ಡೈಲಿ ದೀಪ ಹಚ್ಚೋದು, ದೇವ್ರ ಪೂಜೆ ಮಾಡೋದು ಎಲ್ಲ ಇದ್ದೇ ಇರುತ್ತೆ. ಅದೇನು ತಪ್ಪೇನಲ್ವಲ್ಲ, ಹಾಗಾಗಿ ನಾವು ಅದನ್ನೇ ರೂಢಿ ಮಾಡಿಕೊಂಡ್ರೆ ಒಳ್ಳೆಯದೇ. ಈ ಕಡೆ ದೇವ್ರ ಪೂಜೆ ಎಲ್ಲನೂ ಮಾಡಿ ಮುಗಿಸೋಣ ಅಂತೇಳ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿದೆ. ಈ ಥರ ನಾವು ಡೋರ್ನ ಓಪನ್ ಮಾಡೋವಾಗಿಲ್ಲ, ಏಕೆಂದರೆ ಕೋತಿಗಳು ರಪ್ಪ ಅಂತ ಬಂದುಬಿಡ್ತವೆ ಒಳಗಡೆ. ಹಾಗಾಗಿ
ಹಲೋ ಗಾಯ್ಸ್, ಈಗ ಸಂಜೆ 5:45 ಆಗಿದೆ. ಈಗ ನಾನು ದೇವ್ರ ಮನೆಯ ದೀಪ ಹಚ್ಚಿ ಪೂಜೆ ಮಾಡಿದ್ದಾಯಿತು. ಈ ಕಡೆಗೆ ನಾನು ಎಷ್ಟೊಂದು ಪಾತ್ರೆಗಳಿದ್ವು, ಅವೆಲ್ಲದನ್ನು ತೊಳೆದು ಕ್ಲೀನ್ ಮಾಡಿಟ್ಟಿದ್ದೀನಿ. ಬೆಳಗ್ಗೆಯಿಂದ ತೊಳೆದಿರಲಿಲ್ಲ, ಹಾಗಾಗಿ ಈಗ ತೊಳೆದು ಕ್ಲೀನ್ ಮಾಡಿದ್ದೀನಿ. ಈಗ ದೇವ್ರ ದೀಪನೂ ಹಚ್ಚಿದಾಗಿದೆ. ಈಗ ವಾಕಿಂಗ್ ಟೈಮ್, ಅಂದರೆ 6 ಗಂಟೆ ಆದಮೇಲೆ ಸೆಕೆ ಆಗುತ್ತೆ ಅಂತ ಹೊರಗಡೆ ಹೋಗ್ತೀವಿ. ಇವತ್ತಿನ ಬ್ಲಾಗು ಇಷ್ಟ ಆಗಿರುತ್ತೆ ಗೈಸ್. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೊಂದೇನಪ್ಪ ಅಂದರೆ, ನಾನು ಮೊನ್ನೆ ರೀಸೆಂಟಾಗಿ ಒಂದು ಸೀರೆ ತೊಗೊಂಡಿದ್ದೆ ಅಲ್ವಾ, ತೋರಿಸಿದ್ದೆ ನಿಮಗೆ. ಆ ಸೀರೆ ಕೂಡ ನಾನು ಬ್ಲೌಸು ಹೊಲಾಕಿದ್ದೀನಿ. ಇವತ್ತು ನಾನು ಅಂದರೆ ಲೈನಿಂಗು ಮತ್ತು ಫಾಲ್ಸ್ ಎಲ್ಲ ತೊಗೊಬಂದ್ವಿ.
ಲೈನಿಂಗು ಮತ್ತು ಪಾಲ್ಸ್ ಎಲ್ಲ ತೊಗೊಬಂದ್ವಿ. ಹಾಗಾಗಿ ಅದನ್ನು ಕೂಡ ವೀಡಿಯೋ ಶೇರ್ ಮಾಡೋಕ್ಕಾಗಲಿಲ್ಲ. ಬಟ್ ತೊಗೊಬಂದು ಟೈಲರ್ಗೆ ಕೊಟ್ಟಿದ್ದಾಗಿದೆ. ಅವರು ಒಂದು ಸ್ಟಿಚ್ ಮಾಡಿಕೊಟ್ಟ ಮೇಲೆ ತೋರಿಸ್ತೀನಿ. ಇದು ವೆಡ್ಡಿಂಗ್ ಕಾರ್ಡು. ಅವ್ರು ಮದುವೆಗೆ ಹೋಗೋಕ್ಕೆ ಅಂತ ಸೀರೆಗಳನ್ನೆಲ್ಲ ತೆಗಿತಾ ಇದ್ದೆ. ಅಂದರೆ ಯಾವುದಾದ್ರೂ ರೇಷ್ಮೆ ಸೀರೆ ಉಟ್ಕೊಂಡು ಹೋಗೋಣ ಅಂತ. ಅದನ್ನು ಕೂಡ ಯಾವ್ದಾವ್ದು ತೆಗ್ದಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡಿ, ಖುಷಿ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ. ಟೇಕ್ ಕೇರ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗಾಯ್ಸ್. ಬಾಯ್.